ಅಲ್ಲಿ ಹೋಗಿದೆ ಐಸ್ ಕ್ರೀಮ್ ಘಟಕ ಈಗಾಗಲೇ ಅಲ್ಲಿಗೆ ಹೋಗಿದೆ. ಆಮೇಲೆ ಆ, ಈ ಎಲ್ಲಾ ಯೋಜನೆಗಳು ಸೋಲಾರ್ ಪ್ಲಾಂಟ್, ಎಮ್ಮಿಗೆ ಗೋಲ್ಡ್ ಡೈರಿ ಮತ್ತೆ ಐಸ್ ಕ್ರೀಮ್ ಪ್ಲಾಂಟ್ ಕೂಡ ನಾವು ಇದ್ದಾಗೆ ನಮ್ಮ ಆಡಳಿತ ಮಂಡಳಿ ಇದ್ದಾಗ ತಗೊಂಡಂತ ತೀರ್ಮಾನ.
ಹಾಸ್ಟೆಲ್ ಹಾಸ್ಟೆಲ್
ಮತ್ತೆ ಇದು ಎಲ್ಲಿ ಚಿಂತಾಮಣಿಯಲ್ಲಿ ಕಟ್ಟಂತದ್ದು. ಈ ಮೂರು ಪ್ರಾಜೆಕ್ಟ್ ಜೊತೆಗೆ ನಾವು ಹಾಲು ಉತ್ಪಾದಕರ ಮಕ್ಕಳಿಗೆ ಸರ್ಕಾರ ಸಹಕಾರ ಕೊಟ್ಟಿದ್ರಿಂದ, ಕೆ ಎಂ ಎಫ್ ಸಹಕಾರ ಕೊಟ್ಟಿದ್ರಿಂದ
Bengaluru hostel.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ನಾವು ನಮ್ಮ ಎರಡೂ ಜಿಲ್ಲೆ ಹಾಲು ಉತ್ಪಾದಕರ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಕೂಡ ನಾವು ಈಗಾಗಲೇ ಮಾಡಿದ್ವಿ. ಅದ್ರ ಜೊತೆಗೆ ಈಗಾಗಲೇ ಇನ್ನೂರ ಐವತ್ತು ಮಕ್ಕಳು ಅಡ್ಮಿಷನ್ ಇದ್ದಾರೆ. ಅದ್ರ ಜೊತೆಗೆ ಯಲಹಂಕ ಹತ್ರ ಈ ಹಾಸ್ಟೆಲ್ ಕಟ್ಟೋದಕ್ಕೆ ನಮ್ಮ ಯೂನಿಯನ್ಗೆ, ನಮ್ಮ ಒಕ್ಕೂಟಕ್ಕೆ ಸರ್ಕಾರದಿಂದ ರಿಯಾಯಿತಿ ದರದಲ್ಲಿ ನಮಗೆ ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ ನಮ್ಮ ಆಗಿನ ಮುಖ್ಯಮಂತ್ರಿ ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರಣ್ಣವರು ಅಲ್ಲಿ ಬೆಂಗಳೂರಿನ ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಅವ್ರು ನಮ್ಗೆ ಯಲಹಂಕ ಜಾಗ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನಮ್ಮ ಸ್ವಂತ ಬಿಲ್ಡಿಂಗ್ ಮಾಡೋದು ಕೂಡ ಮಾಡ್ಕೊಳ್ಳೋದು ಕೂಡ ನಾವು ಅದು ತೀರ್ಮಾನ ತಗೊಬೇಕಾಗ್ತದೆ. ವಿಶೇಷವಾಗಿ ಈ ಎಲ್ಲ ಯೋಜನೆಗಳ ಜೊತೆಗೆ ನಮ್ಮ ಮೇಲೆ ತುಂಬಾ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯುತವಾಗಿ ನಾವು ಈ ಒಕ್ಕೂಟವನ್ನ ನಡೆಸ್ಕೊಂಡು ಹೋಗುವಂತ ಕೆಲಸ ನಾವು ನಮ್ಮ ಜಿಲ್ಲೆಯ ನಾಯಕರು ಮತ್ತೆ ಹಾಲು ಉತ್ಪಾದಕರು ಮತ್ತೆ ನಾವು ನಿರ್ದೇಶಕರು, ನಾವು ಆ ಉತ್ಪಾದಕರು ಮತ್ತೆ ನಮ್ಮ ನಾಯಕರುಗಳಿಗೆ ನಂಬಿಕೆಯನ್ನು ಉಳಿಸ್ಕೊಂಡಂತ ಆಡಳಿತವನ್ನ ಕೊಡುವಂತ ಕೆಲಸ ನಾವು ಮಾಡಬೇಕಾಗ್ತದೆ ಅಂತ ಹೇಳ್ತಾ, ವಿಶೇಷವಾಗಿ ಆ ಇನ್ನೇನ್ ಬೇರೆ ವಿಷಯ ಮತ್ತೆ ನೆಕ್ಸ್ಟ್ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ ನಿಮ್ಗೆ ಮಾಹಿತಿ ಕೊಡ್ತೇನೆ. ನಾನು ಮತ್ತೆ ಇನ್ನೂ ಒಂದ್ಸಾರಿ ಹೇಳ್ತೇನೆ, ನನ್ನ ಮೇಲೆ ನಂಬಿಕೆ ಇಟ್ಟು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಾಯಕರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ನಮಸ್ಕಾರ. ಇನ್ನೇ.